ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಮಳೆ ಬರ್ತಾ ಉಂಟು, ಆಗ ಈ ಗಟ್ಟಿ ಬಜೆಯನ್ನು ತಿನ್ನುವಾಗ ಸಿಗುವ ಖುಷಿಯೇ ಬೇರೆ. ಬನ್ನಿ, ಈ ಕುರುಮ್ ಕುರುಮ್ ಎನ್ನುವ ಗಟ್ಟಿ ಬಜೆಯನ್ನು ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ಈ ಗಟ್ಟಿ ಬಜೆ ಮಾಡುವುದಂತೂ ತುಂಬ ಸುಲಭ. ಮೊದಲಿಗೆ ನಾನಿಲ್ಲಿ ಮೂರು ಗ್ಲಾಸ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೇನೆ. ಈ ಗೋಧಿ ಹಿಟ್ಟಿನ ಬದಲಿಗೆ ಮೈದಾವನ್ನು ಕೂಡ ಬಳಸಿಕೊಳ್ಬಹುದು. ನಂತರ ನಾನಿಲ್ಲಿ ಮೂರು ಹಸಿಮೆಣಸು ಹಾಗೂ ಎರಡು ಒಣಮೆಣಸನ್ನು ಕತ್ತರಿಸಿಕೊಂಡು ಹಾಕಿಕೊಂಡಿದ್ದೇನೆ. ಬೇಕಾದರೆ ನಿಮಗೆ ಖಾರಕ್ಕೆ ತಕ್ಕನಾಗಿ ಹಾಕಿಕೊಳ್ಬಹುದು. ನಂತರ ನಾನಿಲ್ಲಿ ಕೊಬ್ಬರಿಯನ್ನು ಕಟ್ ಮಾಡಿಕೊಂಡು ಹಾಕಿಕೊಳ್ತಾ ಇದ್ದೇನೆ. ಇದು ನಮಗೆ ಒಳ್ಳೆ ರುಚಿಯನ್ನು ಕೊಡ್ತದೆ. ನಾನಿಲ್ಲಿ ಒಂದು ಗೋಲಿ ಗಾತ್ರದಷ್ಟು ಹಿಂಗನ್ನು ತೆಗೆದುಕೊಂಡಿದ್ದೆ, ಅದನ್ನು ನೀರಿನಲ್ಲಿ ಕರಗಿಸಿ ಹಾಕಿಕೊಳ್ತಾ ಇದ್ದೇನೆ. ಈಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಮತ್ತೆ ಇದನ್ನು ಒಮ್ಮೆ ಹೀಗೆ ಬೆರೆಸಿಕೊಳ್ತಾ ಇದ್ದೇನೆ. ಬೆರೆಸಿಕೊಳ್ಳುವಾಗ ನಾವು ಎಲ್ಲ ವಸ್ತುಗಳು ಒಮ್ಮೆ ಚೆನ್ನಾಗಿ ಬೆರೆತುಕೊಂಡಿದೆ ಅಂತ ಹೇಳಿ ಆದ ನಂತರ ಇದಕ್ಕೆ ಮುಖ್ಯವಾದ ಒಂದು ವಸ್ತುವನ್ನು ಹಾಕಿಕೊಳ್ಬೇಕು. ಅದೇನಂತ ಹೇಳಿದ್ರೆ ಎಣ್ಣೆ. ನಾವು ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು. ಈ ಎಣ್ಣೆಯನ್ನು ಬಿಸಿ ಮಾಡಿ ಹಾಕುದ್ರಿಂದ ನಾವೇನು ಈ ಗಟ್ಟಿ ಬಜೆ ಮಾಡ್ತಾ ಇದ್ದೇವೆ ನೋಡಿ, ಅದು ಸ್ವಲ್ಪ ಗರಿ ಗರಿಯಾಗಿ ಬರ್ತದೆ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಇದನ್ನು ನಾವು ಆಗಲೇ ತಯಾರಿಸಿಟ್ಟ ಹಿಟ್ಟಿಗೆ ಹಾಕಿಕೊಂಡು ಅದನ್ನು ಕಲಸಿಕೊಳ್ಬೇಕು. ಎಣ್ಣೆಯನ್ನು ಹಾಕಿಕೊಂಡು ನಾವು ಹಿಟ್ಟನ್ನು ಕಲಸಿಕೊಳ್ತಾ ಇರೋದ್ರಿಂದ ಅದು ಬಿಸಿಯಾಗಿರುವಾಗ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಬೇಕು. ಈ ಹಿಟ್ಟನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಬೇಕು. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಈ ಹಿಟ್ಟನ್ನು ಕಲಸಿಕೊಳ್ತಾ ಇದ್ದೇನೆ. ನಾವು ಕಲಸಿಕೊಂಡ ಈ ಹಿಟ್ಟು ತುಂಬ ಮೆದುವಾಗಿ ಕೂಡ ಇರಬಾರ್ದು ಅಥವಾ ತುಂಬ ಗಟ್ಟಿಯಾಗಿ ಕೂಡ ಇರಬಾರ್ದು, ಹದ ಗಟ್ಟಿಯಾಗಿ ಇರಬೇಕು. ಹೀಗೆ ಇದನ್ನು ಚೆನ್ನಾಗಿ ನಾದಿಕೊಂಡ ನಂತರ ನಾವಿದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಇಡಬೇಕು. ನೋಡಿ, ಈಗ ಗಟ್ಟಿ ಬಜೆಯ ಹಿಟ್ಟು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಇನ್ನೊಮ್ಮೆ ನಾದಿಕೊಳ್ಳೋಣ. ಒಮ್ಮೆ ಚೆನ್ನಾಗಿ ನಾದಿಕೊಂಡ ನಂತರ ನೋಡಿ, ನಾನು ಈ ರೀತಿಯಾಗಿ ಒಂದೊಂದು ತುಂಡುಗಳನ್ನಾಗಿ ತೆಗೆದುಕೊಳ್ತಾ ಇದ್ದೇನೆ ಆ ಹಿಟ್ಟಿನಿಂದ. ಇದನ್ನು ನಾವು ಹೀಗೆ ಮಾಡಿ ಇಟ್ಟುಕೊಂಡ್ರೆ ಎಣ್ಣೆ ಬಿಸಿಯಾದಾಗ ಅದರಲ್ಲಿ ಬೇಗ ಬೇಗ ಬಿಟ್ಟುಕೊಂಡು ಹೋಗಲಿಕ್ಕೆ ಸುಲಭ ಆಗ್ತದೆ. ಅದಕ್ಕೆ ಬೇಕಾಗಿ ನೋಡುವಾಗ ನಿಮಗೆ ಗೊತ್ತಾಗ್ತಿರ್ಬೋದು, ಅದಕ್ಕೆ ಯಾವುದೇ ಆದ ಆಕಾರ ಅಥವಾ ಗಾತ್ರ ಅಂತ ಹೇಳಿ ಏನಿಲ್ಲ. ಈಗ ನಾನಿಲ್ಲಿ ಒಲೆಯನ್ನು ಹಚ್ಚಿ ಕಾವಲಿಯನ್ನಿಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ನೋಡಿ, ಎಣ್ಣೆ ಹದವಾಗಿ ಬಿಸಿಯಾಗಿದೆ. ಈಗ ನಾನಿದಕ್ಕೆ ಆಗ ಮಾಡಿಕೊಂಡ ಒಂದೊಂದೇ ತುಂಡುಗಳನ್ನು ಹಾಕಿಕೊಳ್ತಾ ಇದ್ದೇನೆ. ಹಿಟ್ಟಿನ ಒಂದೊಂದೇ ತುಂಡುಗಳನ್ನು ಹಾಕಿಕೊಂಡು ಇದನ್ನು ನಾವೀಗ ಚೆನ್ನಾಗಿ ಕಾಯಿಸಿಕೊಳ್ಬೇಕು. ನಾವು ಈ ಗಟ್ಟಿ ಬಜೆಯನ್ನು ಮಾಡಿಕೊಳ್ಳುವಾಗ ಒಂದು ನೆನಪಿನಲ್ಲಿ ಇಡಬೇಕಾದ ಮುಖ್ಯ ವಿಷಯ ಅಂತ ಹೇಳಿದರೆ, ಎಣ್ಣೆ ತುಂಬ ಬಿಸಿ ಕೂಡ ಆಗಿರಬಾರ್ದು ಅಥವಾ ತುಂಬ ತಣ್ಣಗೆ ಕೂಡ ಇರಬಾರ್ದು. ಸ್ವಲ್ಪ ತಣ್ಣಗಿರುವ ಈ ಎಣ್ಣೆಯಲ್ಲಿ ನಾವು ಬಜೆಯನ್ನು ಬಿಟ್ಟರೆ ಈ ಬಜೆ ಎಣ್ಣೆಯನ್ನು ಹೀರಿಕೊಳ್ತದೆ ಮತ್ತು ಬೇಗ ಬೇಯುವುದಿಲ್ಲ. ಅದೇ ನಾವು ತುಂಬ ಬಿಸಿಯಾದ ಎಣ್ಣೆಗೆ ಈ ಬಜೆಯನ್ನು ಬಿಟ್ಟರೆ ಅದು ಬೇಗನೆ ಕರ್ಚಿ ಹೋಗ್ತದೆ, ಆದರೆ ಒಳಗಿನಿಂದ ಬೆಂದಿರುವುದಿಲ್ಲ. ಹಾಗಾಗಿ ನಾವು ಹದ ಬಿಸಿಯಾಗಿರುವ ಎಣ್ಣೆಯಲ್ಲಿ ಈ ಬಜೆಯನ್ನು ಬಿಡಬೇಕಾಗ್ತದೆ. ನೋಡಿ, ಹದ ಬಿಸಿಯಾಗಿರುವ ಎಣ್ಣೆಯಲ್ಲಿ ಹಾಕಿರೋದ್ರಿಂದ ಈಗ ಈ ಬಜೆಗೆ ಒಳ್ಳೆಯ ಬಣ್ಣ ಬಂದಿದೆ. ಈಗ ಇದನ್ನು ನಾವು ಇನ್ನು ತೆಗೆದುಕೊಳ್ಳುವ ಸಮಯ ಆಗ್ತಾ ಬಂತು. ಇದರ ಬಣ್ಣ ಬದಲಾಗುವಾಗ ನಮಗೆ ಗೊತ್ತಾಗ್ತದೆ. ಬಜೆಯನ್ನು, ಈ ಗಟ್ಟಿ ಬಜೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಆದರೆ ನಾನಿವತ್ತಿಲ್ಲಿ ತೋರಿಸಿದ್ದು ತುಂಬ ಸುಲಭವಾದ ವಿಧಾನ ಹಾಗೂ ತುಂಬ ರುಚಿಯಾಗಿರ್ತದೆ. ಈಗ ನೋಡಿ, ಬಿಸಿ ಬಿಸಿಯಾದ ಕುರುಮ್ ಕುರುಮ್ ಎನ್ನುವ ಗಟ್ಟಿ ಬಜೆ ರೆಡಿಯಾಗಿದೆ. ಇದನ್ನು ನಾನೀಗ ಒಂದು ಪ್ಲೇಟಿಗೆ ತೆಗೆದುಕೊಳ್ತಾ ಇದ್ದೇನೆ. ಅಂಗಡಿಗಳಿಂದ ತರುವ ಸಂಸ್ಕರಿಸಿದ ಆಹಾರಗಳಿಗಿಂತ ಮನೆಯಲ್ಲಿ ತಯಾರಿಸಿದ ಈ ಇಂತಹ ತಿಂಡಿಗಳು ತುಂಬ ರುಚಿಯಾಗಿಯೂ ಇರ್ತದೆ, ಆರೋಗ್ಯಕರವಾಗಿಯೂ ಇರ್ತದೆ. ನಾವು ಗಾಳಿ ಆಡದ ಡಬ್ಬದಲ್ಲಿ ಹಾಕಿಕೊಂಡಿಟ್ರೆ ಸ್ವಲ್ಪ ದಿನಗಳ ಕಾಲ ಇಡ್ಬೋದು. ನೋಡ್ತಾ ಇರ್ಬೋದು, ಮಳೆ ಬರ್ತಾ ಉಂಟು. ಈ ಗಟ್ಟಿ ಬಜೆಯನ್ನು ತಿನ್ನುವಾಗ ಸಿಗುವ ಖುಷಿಯೇ ಬೇರೆ. ನೀವು ಕೂಡ ಈ ಗಟ್ಟಿ ಬಜೆಯನ್ನು ಮಾಡಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.